ಯಾವ್ದದು ಭೂಮಿ ಅಲ್ವಾ? ಭೂಮಿ ಭೂಮಿ ಭೂಮಿ. ಓ ನವ್ಯ, ಚೆನ್ನಾಗಿದ್ದೀರಾ? ನನ್ನ ಕಂಡಿಡಿದ್ರ ನೀವು, ಪರವಾಗಿಲ್ವೇ? ಹೌದು, ಏನ್ ಸಮಾಚಾರ? ಮ್ಯಾಂಗ್ಳೂರ್ ಬಂದ್ರಾ? ಯಾವಾಗ ಬಂದ್ರಿ? ಶಾಪಿಂಗ್ ಮಾಡಕ್ಕಾ? ಹಾ ನವ್ಯ, ನನ್ನ ತಂಗಿ ಬಂದಿದ್ರು, ಅವ್ರು ಸ್ವಲ್ಪ ಶಾಪಿಂಗ್ ಮಾಡ್ಬೇಕಂದ್ರು ಕರ್ಕೊಂಡು ಬಂದೆ. ಏನು ಸಮಾಚಾರ, ಹೇಗಿದ್ದೀರಾ? ಚೆನ್ನಾಗೇ ಇದ್ದೀರಾ ಬಿಡಿ, ನೋಡಿದ್ರೆ ಗೊತ್ತಾಗುತ್ತೆ. ಹೌದು, ಚೆನ್ನಾಗಿದ್ದೀನಿ. ನೀವು ಚೆನ್ನಾಗಿದ್ದೀರಾ ಭೂಮಿ? ಅವಿನಾಶ್ ಹೇಗಿದ್ದಾನೆ? ನಾನು ಚೆನ್ನಾಗಿದ್ದೀನಿ. ಮತ್ತೆ ಭೂಮಿ, ಇನ್ನೇನು ಸಮಾಚಾರ? ನೀವು ಹೇಳಬೇಕಲ್ವ ನವ್ಯ, ಒಂದು ಒಳ್ಳೆ ಶ್ರೀಮಂತರ ಮದುವೆ ಆಗಿದ್ದೀರಾ, ರಿಚ್ ಆಗಿದ್ದೀರಾ, ಒಳ್ಳೆ ಕಂಪ್ನಿಲಿ ಕೆಲಸ, ಹುಡುಗ ಅಂತೂ ಹ್ಯಾಂಡ್ಸಮ್ ಆಗಿದ್ದಾನೆ, ಇನ್ನೇನು ಬೇಕು ನಿಮಗೆ? ಎಲ್ಲ ನೀವು ಅಂದ್ಕೊಂಡಂಗೆ ಸಿಕ್ಕಿದೆ ಅಲ್ವಾ? ರಿಚ್ ಫ್ಯಾಮಿಲಿ, ಒಳ್ಳೆ ಕೆಲಸ, ಹ್ಯಾಂಡ್ಸಮ್ ಹುಡುಗ. ಮತ್ತು ಮದುವೆ ಆದರೂ ಇದೇ ಥರ ಫ್ರಾಕು ಅದು ಇದು ಹಾಕೊಂಡಿದ್ದೀರಾ, ಶಾರ್ಟ್ಸ್ ಎಲ್ಲ ಹಾಕೋತೀರಂತೆ. ಎಂಜಾಯ್ ಮಾಡ್ತಿದ್ದೀರಾ ಲೈಫ್ನ. ಇದ್ರೆ ನಿಮ್ಮ ಥರ ಇರ್ಬೇಕು ನೋಡಿ ಲೈಫು. ನಂದು ಇದೆ ನನ್ನ ಕರ್ಮಕ್ಕೆ. ಅಯ್ಯೋ ಭೂಮಿ, ಯಾಕೆ ಹಿಂಗೆ ಮಾತಾಡ್ತಿದ್ದೀರಾ? ನಿಮ್ಗೇನಾಗಿದೆ? ಅವಿನಾಶ್ ಚೆನ್ನಾಗಿ ನೋಡ್ಕೋತಾರಲ್ವಾ? ನಮ್ಮ ಅತ್ತೆ ಮಾವ ಎಲ್ಲರೂ ಚೆನ್ನಾಗಿ ನೋಡ್ಕೋತಾರೆ. ನೀವು ಒಳ್ಳೆ ಕಡೆನೇ ಸೇರಿದ್ದೀರಾ. ನಿಜವಾಗ್ಲೂ ಹೇಳ್ಬೇಕಂದ್ರೆ ನೀವೇ ಪುಣ್ಯವಂತೆ. ನಂಗೆ ಗೊತ್ತು ನವ್ಯ, ನೀವು ನನ್ನ ರೇಗಿಸ್ತಿದ್ದೀರಾ ಅಂತ. ಮದುವೆ ದಿನ ನೀವು ಅವಿನಾಶನ್ ಮದುವೆ ಆಗಲ್ಲ ಅಂದರೆ ಏನೋ ಕೋಪಕ್ಕೆ ಏನೇನೋ ಮಾತಾಡ್ಬಿಟ್ಟೆ ನಾನು. ಆದರೆ ನನಗೆ ಇವತ್ತು ಅರ್ಥ ಆಗ್ತಿದೆ, ನೀವು ಮಾಡಿದ್ದೆ ಸರಿ. ತಪ್ಪು ನಿರ್ಧಾರ ತಗೊಂಡಿದ್ದು ನಾನು, ಆದರೆ ನಿಮಗೆ ಏನೇನೋ ಮಾತಾಡ್ಬಿಟ್ಟೆ. ಇವಾಗ ಯೋಚನೆ ಮಾಡಿದ್ರೆ ಗೊತ್ತಾಗ್ತಿದೆ ನೀವೆಷ್ಟು ಒಳ್ಳೆ ನಿರ್ಧಾರ ತಗೊಂಡ್ರಿ ಅಂತ. ನಂತರ ಪೆದ್ದಿ ಅಲ್ಲ ನೀವು, ತುಂಬ ಒಳ್ಳೆಯವರು, ತುಂಬ ಒಳ್ಳೆ ಬುದ್ಧಿ ಇದೆ ನಿಮಗೆ ನವ್ಯ. You are brilliant. ಏನು ಹೇಳ್ತಿದ್ಯಾ ಭೂಮಿ? ಯಾಕೆ ಹೀಗೆಲ್ಲ ಮಾತಾಡ್ತಿದ್ಯಾ? ಏನು ಒರಟು ಒರಟಾಗಿ ಮಾತಾಡ್ತಿದ್ಯಪ್ಪ? ನೀನೇನು ತಪ್ಪು ನಿರ್ಧಾರ ತಗೊಂಡೆ? ನೀನು ಯಾಕೆ ಪೆದ್ದಿ ಆಗ್ತಿದ್ಯಾ? ಅವಿನಾಶನ್ ಮದುವೆ ಆಗೋದ್ರಿಂದ ತಪ್ಪು ನಿರ್ಧಾರ ಅನಿಸ್ತಿದ್ಯಾ ನಿನಗೆ? ಇಲ್ಲ ಇಲ್ಲ ಭೂಮಿ, ತಪ್ಪು ಮಾತಾಡ್ತಿದ್ಯಾ ನೀನು. ಅವತ್ತು ನಾನು ಮಾಡಿದ ತಪ್ಪು, ಇವತ್ತು ನೀನು ಮಾಡಿದ ತಪ್ಪಲ್ಲ. ನಿಜವಾಗ್ಲೂ ಒಳ್ಳೆ ಗಂಡ ಸಿಕ್ಕಿದ ನಿನಗೆ. ಅಯ್ಯೋ ಸಾಕು ನವ್ಯ, ಎಷ್ಟು ಅಂತ ನನಗೆ ಬೇಜಾರು ಮಾಡ್ತೀರಾ, ಎಷ್ಟು ಅಂತ ನನ್ನ ಟೀಸ್ ಮಾಡ್ತೀರಾ? ಸಾಕು ಸಾಕು ಪ್ಲೀಸ್. ಟೀಸ್ ಮಾಡ್ತಿದ್ದೀನಾ? ಏನು ಮಾತಾಡ್ತಿದ್ದೆ ಭೂಮಿ? ನಾನು ಸೀರಿಯಸ್ ಆಗಿ ಹೇಳ್ತಿದ್ದೀನಿ ನಿಜವಾಗ್ಲೂ. ಏನೋ ಆಯ್ತು ಬಿಡಿ, ನೀವು ಹೇಳಿದ್ನಲ್ಲ ಈಗ ನಾನು ನಂಬೇಕಾ? ನಂಗೆ ಗೊತ್ತು, ನನಗೆಲ್ಲ ಅರ್ಥ ಆಗುತ್ತೆ. ಮತ್ತೆ ಇನ್ನೇನು ನವ್ಯ, ಹೇಗಿದೆ ಲೈಫು? ತುಂಬ ಚೆನ್ನಾಗಿರುತ್ತಲ್ವಾ? ಒಳ್ಳೆ ಲೈಫು ಎಂಜಾಯ್ ಮಾಡ್ತಿದ್ದೀರಾ ಅನಿಸುತ್ತೆ. ನಂದು ಇತ್ತು ಕರ್ಮದ ಲೈಫು, ಮನೇಲಿ ಅಡುಗೆ ಮಾಡ್ಕೊಂಡು ಮನೆ ಕೆಲಸದೊಳ ಥರ ಬಿದ್ದಿದ್ದೀನಿ. ಅದೇ ನೀವು ಎಷ್ಟು ಚೆನ್ನಾಗಿದ್ದೀರಲ್ವಾ? ನಾನು ಒಂದು ಒಳ್ಳೆ ಹುಡುಗನ, ನೀವು ಮದುವೆ ಆಗಿದ್ರಲ್ಲ ಆ ಥರ ಒಂದು ಹ್ಯಾಂಡ್ಸಮ್ ಆಗಿರೋ ಹುಡುಗನ ಮದುವೆ ಆಗಬೇಕಿತ್ತು. ಮತ್ತು ಒಂದು ಒಳ್ಳೆ ಕಂಪ್ನಿ ಕೆಲಸ ಮಾಡಬೇಕಿತ್ತು. ನನಗೂ ರಿಚ್ ಆಗಿರೋ ಫ್ಯಾಮಿಲಿ ಮದುವೆ ಆಗಿ ಸಿಟಿಯಲ್ಲಿ ಬ್ಯಾಂಗ್ಳೂರಲ್ಲಿ ಈ ಥರ ಶಾಪಿಂಗ್ ಮಾಡಿಕೊಂಡು, ಈ ಥರ ಡ್ರೆಸ್ ಹಾಕೊಂಡು, ಈ ಥರ ಎಲ್ಲ ನಾನು ಆರಾಮಾಗಿರ್ಬೇಕಿತ್ತು. ಆದರೆ ನನ್ನ ಹಣೆ ಬರನೇ ಸರಿ ಇಲ್ಲ. ಥೂ, ಹೋಗಿ ಹೋಗಿ ಆ ಅವಿನಾಶನ್ ಮದುವೆ ಆದೆ. ನನ್ನ ಕರ್ಮಕ್ಕೆ ಈಗ ಅನುಭವಿಸ್ಬಾರ್ದೆ ಅನುಭವಿಸ್ತಿದ್ದೀನಿ. ಸ್ಟಾಪ್ it ಭೂಮಿ, ಏನು ಹೀಗೆ ಮಾತಾಡ್ತಿದ್ಯಾ ನೀನು? ನೀನು ಏನು ಮಾತಾಡ್ತಿದ್ಯಾ ಅನ್ನೋದಾದ್ರೂ ಅರ್ಥ ಆಗ್ತಿದ್ಯಾ ನಿನಗೆ? ಹೌದು ನವ್ಯ, ನಾನು ಹೇಳ್ತಿರೋದೆಲ್ಲ ನಿಜಾನೇ. ನೀನು ಅವತ್ತು ಅವಿನಾಶ್ನ ಮದುವೆ ಆಗಲ್ಲ, ಅವ್ನು ಚೆನ್ನಾಗಿಲ್ಲ, ಓದಿಲ್ಲ, ಒಂದೊಳ್ಳೆ ಕೆಲಸದಲ್ಲಿಲ್ಲ ಅಂತೆಲ್ಲ ಹೇಳಿ ಬಿಟ್ಬಿಟ್ಟೆ. ಅವ್ನು ನಿನಗೋಸ್ಕರ ಪ್ರಾಣ ಕೊಡೋಕೆ ಹೋದ. ಆದರೂ ನೀನು ಅವನ್ನ ಕೇರ್ಲೆಸ್ ಆಗಿ ಕೇರ್ ಮಾಡದೆ ಬಂದ್ಬಿಟ್ಟೆ. ಆದರೆ ನಾನು ಬುದ್ಧಿ ಇಲ್ಲದೆ ಇರೋಳು. ನಮ್ಮ ಮನೆಯವ್ರು ಹೇಳಿದ್ರು ಅನ್ನೋ ಒಂದು ಮಾತು ಕೇಳ್ಕೊಂಡು ಆ ಅವಿನಾಶ್ನ ಮದುವೆ ಆಗ್ಬಿಟ್ಟು ತಪ್ಪು ಮಾಡಿಬಿಟ್ಟೆ ನವ್ಯ, ತಪ್ಪು ಮಾಡಿಬಿಟ್ಟೆ. ನನ್ನ ಪರಿಸ್ಥಿತಿ ಹೇಗಿದೆ ಗೊತ್ತಾ? ನಿಮ್ಮ ಥರ ನಂಗೆ ಇರೋಕ್ಕಾಗ್ತಿಲ್ವಲ್ಲ ಅಂತ ಪ್ರತಿದಿನ ನೆನ್ಸ್ಕೊಂಡು ನೆನ್ಸ್ಕೊಂಡು ತುಂಬ ಬೇಜಾರು ಮಾಡ್ಕೋತೀನಿ.
ಏನು ಮಾತಾಡ್ತಿದ್ಯಾ ಭೂಮಿ? ತಪ್ಪು ಮಾಡ್ತಿದ್ಯಾ ನೀನು, ದೊಡ್ಡ ತಪ್ಪು ಮಾಡ್ತಿದ್ಯಾ. ನೀನು ಮೊದಲು ಥರ ಇಲ್ಲ, ಯಾಕೆ ಇಷ್ಟೊಂದು ಚೇಂಜ್ ಆಗಿದ್ಯಾ? ನಿನ್ನೆಲ್ಲ ಹೊಗಳ್ತಾ ಇದ್ರು ನಮ್ಮ ಅತ್ತೆ, ನಮ್ಮ ಅತ್ತೆ ಅವ್ರ ಅತ್ತೆ, ಅವಿನಾಶ್ ಎಲ್ಲ ಹೊಗಳ್ತಿದ್ರು. ಅವಿನಾಶ್ ಎಷ್ಟು ಹೆಮ್ಮೆ ಪಡ್ತಿದ್ದ ಗೊತ್ತಾ, ನನ್ನ ಭೂಮಿ ಹಾಗೆ, ನಮ್ಮ ಭೂಮಿ ಹೀಗೆ ಅಂತ ನಿನ್ನ ಬಗ್ಗೆನೇ ಹೇಳ್ತಿರ್ತಿದ್ದ. ನೀನು ನೋಡಿದ್ರೆ ಅವಿನಾಶ್ ಬಗ್ಗೆ ಈ ಥರ ಮಾತಾಡ್ತಿದ್ಯಲ್ಲ ಭೂಮಿ, ಇದು ನಿಜವಾಗ್ಲೂ ಸರಿ ಅನಿಸ್ತಿಲ್ಲ ನನಗೆ. ಈಗ ಏನಾಯ್ತು, ಯಾಕೆ ಹೀಗೆಲ್ಲ ಮಾತಾಡ್ತಿದ್ಯಾ? ಅವಿನಾಶ್ ಎಲ್ಲಿ? ಅವಿನಾಶ್ ಕರ್ಕೊಂಡು ಬರ್ಲಿಲ್ವಾ? ನೀನು ಒಬ್ಬಳೇ ಬಂದಿದ್ಯಾ? ಏನು ಅಂತ ಸರಿಯಾಗಿ ಹೇಳು ಭೂಮಿ, ಏನಾಯ್ತು? ಏನು ಅಂತ ಹೇಳಿ ನವ್ಯ, ನಾನು ನಿಮ್ಮ ಅತ್ತೆ ಮನೇಲಿಲ್ಲ, ನಮ್ಮ ಅಮ್ಮನ ಮನೇಲೇ ಇದ್ದೀನಿ. ಅವಿನಾಶ್ನ ಬಿಟ್ಟು ಬಂದ್ಬಿಟ್ಟೆ, ನಂಗೆ ಅವನ ಜೊತೆ ಇರೋಕ್ಕೆ ಇಷ್ಟನೇ ಆಗ್ತಾ ಇಲ್ಲ. ಏನು, ಅವಿನಾಶ್ ಬಿಟ್ಟು ಬಂದ್ಬಿಟ್ಯಾ? ಯಾಕೆ, ಏನಾಯ್ತು ಭೂಮಿ? ಇನ್ನು ಏನಾಯ್ತು ಅಂತ ಹೇಳಿ ಹೇಳು, ನನಗೆ ಬೇಜಾರಾಗ್ತಿದೆ. ಅವಿನಾಶ್ ಸ್ವಲ್ಪನೂ ಚೆನ್ನಾಗಿಲ್ಲ. ನಿನ್ನ ಮದುವೆ ಫೋಟೋ ನೋಡಿದಾಗ್ಲಿಂದ ನಂಗೆ ಬೇಜಾರಾಗಕ್ಕೆ ಶುರುವಾಯಿತು. ನವ್ಯ ಎಷ್ಟು ಒಳ್ಳೆ ಹುಡುಗನ ಮದುವೆ ಆಗಿದ್ದಾಳೆ, ನಾನು ಯಾಕೆ ಇಂಥವನ್ನ ಮದುವೆ ಆದೆ ಅಂತ ಅನ್ಸೋಕೆ ಶುರುವಾಯಿತು. ಅದಾದಮೇಲೆ ನನಗೆ ಈಗ ಲೈಫೆಲ್ಲ ಬೇಡ ಅನಿಸ್ಬಿಡ್ತು. ಅಲ್ಲಿ ಹೋದ್ರೆ ಏನೂ ಇಲ್ಲ, ಬರೀ ಮನೆ ಬೆಳಗ್ಗೆಯಿಂದ ಸಂಜೆ ತನಕ ಮನೆ ಕೆಲಸ ಮಾಡಿಕೊಂಡು ಅವ್ರ ಸೇವೆ ಮಾಡ್ಕೊಂಡು ಬಿದ್ದಿರಬೇಕು. ನಾನು ಎಷ್ಟು ಓದಿದ್ದೀನಿ, ಆದರೆ ನಾವು ನನ್ನ ಓದಿರೋ ಇದಕ್ಕೆ ನಾನು ನಿಂತರ ಒಳ್ಳೆ ಹುಡುಗನ ಮದುವೆ ಆಗ್ಬೋದಿತ್ತು, ಚೆನ್ನಾಗಿರೋ ಕಡೆ ಕೆಲಸ ಮಾಡ್ಬೋದಿತ್ತು, ಈ ಸಿಟಿಯಲ್ಲಿ ಇದ್ಕೊಂಡು ಆರಾಮಾಗಿ ನಿನ್ನ ಇಂಥರ ಲೈಫ್ ಎಂಜಾಯ್ ಮಾಡ್ಬೋದಿತ್ತು. ಅದೆಲ್ಲ ಬಿಟ್ಟು ನಾನು ಅವನ್ನ ಮದುವೆ ಆಗಿ ಆ ಹಳ್ಳಿಲಿ ಬೆಳಗ್ಗೆಯಿಂದ ಸಂಜೆ ತನಕ ಕೆಲಸ ಮಾಡಿಕೊಂಡು ಮನೆ ಕೆಲಸ ಥರ ಇರಬೇಕು ನವ್ಯ. ಅದನ್ನೆಲ್ಲ ನೆನೆಸ್ಕೊಂಡಾಗ ಬೇಜಾರಾಗುತ್ತೆ ನನಗೆ. ನಿನ್ನ ಲೈಫ್ನೆಲ್ಲ ನೆನೆಸ್ಕೊಂಡು ನನ್ನ ಲೈಫ್ ಇದೇ ಥರ ಇರ್ತಿತ್ತು, ನಾನು ಯಾಕೆ ಹೀಗೆ ಮಾಡ್ಕೊಂಡೆ ಅಂತ ತುಂಬ ಫೀಲ್ ಮಾಡ್ತಿದ್ದೆ. ಅದು ಫೀಲ್ ಜಾಸ್ತಿ ಆಗಿ ನನಗೆ ಮತ್ತೆ ಮತ್ತೆ ಬೇಜಾರಾಗಕ್ಕೆ ಶುರುವಾಗೋಯ್ತು. ಆಮೇಲೆ ಅವಿನಾಶ್ ನನ್ನ ಊರಿಂದ ಕರ್ಕೊಂಡು ಬರುವಾಗ ಮಧ್ಯರಾತ್ರಿಲಿ ಯಾವುದೋ ಒಂದು ಕಾಡತ್ರ ಸಿಗಾಕೊಂಡ್ಬಿಟ್ಟಿವಿ. ಅಲ್ಲೆಲ್ಲ ಸ್ವಲ್ಪ ಪ್ರಾಬ್ಲಮ್ ಆಯಿತು ನನಗೆ. ಆ ಅವಿನಾಶ್ ಹಠ ಮಾಡಿ ನನ್ನ ರಾತ್ರಿ ಹೊತ್ತು ಕರ್ಕೊಂಡು ಬಂದ. ಬೆಳಗ್ಗೆ ಹೋಗ್ಬೋದು ಅಂತ ನಮ್ಮ ಅಪ್ಪ ಅಮ್ಮ ಎಷ್ಟು ಹೇಳಿದ್ರು ಕೇಳಲಿಲ್ಲ. ಮತ್ತು ಬುದ್ಧಿವಂತನೂ ಅಲ್ಲ, ದಡ್ಡ. ನನಗೆ ಅದೆಲ್ಲ ನೆನೆಸ್ಕೊಂಡು ಅವನ್ನ ಹೇಟ್ ಮಾಡೋಕ್ಕೆ ಶುರು ಮಾಡಿಬಿಟ್ಟೆ. ಅವ್ನು ಹೇಟ್ ಮಾಡೋಕ್ಕೆ ಶುರು ಮಾಡಿದ್ಮೇಲೆ ನಂಗೆ ಅವನ ಜೊತೆ ಇರಬೇಕು ಅಂತಲೇ ಅನ್ನಿಸ್ಲಿಲ್ಲ. ಅದಕ್ಕೆ ನಮ್ಮ ಅಮ್ಮನ ಮನೆಗೆ ಬಂದ್ಬಿಟ್ಟಿದ್ದೀನಿ. ನಮ್ಮ ಅಮ್ಮನ ಮನೇಲೇ ಇದ್ದೀನಿ ಈಗ, ಅಲ್ಲಿಂದಾನೇ ಬಂದಿದ್ದು. ಏನು ಮಾತಾಡ್ತಿದ್ಯಾ ಭೂಮಿ? ನೀನು ತುಂಬ ದೊಡ್ಡ ತಪ್ಪು ಮಾಡಿಬಿಟ್ಟಿದ್ಯಾ, ಹೇಳೋಕ್ಕಾಗ್ದಿಲ್ಲ ಅಷ್ಟು ದೊಡ್ಡ ತಪ್ಪು ಮಾಡಿದ್ಯಾ ಭೂಮಿ ನೀನು. ಅವಿನಾಶ್ ದಡ್ಡ ಅಲ್ಲ, ಮುಗ್ಧ, ಒಳ್ಳೆ ಮನ್ಸಿರೋಂಥ ಹುಡುಗ. ನೀನು ಅವತ್ತು ಹೇಗೆ ಹೇಳ್ದ್ಯೋ, ಒಳ್ಳೆ ಮನ್ಸಿರೋ ಹುಡುಗ ಮುಖ್ಯ, ಹಣ ಆಸ್ತಿ ದುಡ್ಡಲ್ಲ ಅಂತ. ನಿಜ ಅದು. ಅವಿನಾಶ್ ತುಂಬ ಒಳ್ಳೆ ಹುಡುಗ, ತುಂಬ ಒಳ್ಳೆ ಮನ್ಸಿರೋ ಹುಡುಗ. ಅವ್ನು ನಿನ್ನ ತುಂಬ ಪ್ರೀತಿ ಮಾಡ್ತಾನೆ, ಅವ್ನ ಮನಸ್ಸಲ್ಲಿ ಮೋಸ ಇಲ್ಲ ಅಂತ ಒಳ್ಳೆಯವನ್ನ ನೀನು ಬಿಟ್ಟು ಬಂದೆ ಅಂತ ಹೆಂಗೆ ಹೇಳ್ತಿದ್ದೆ ಭೂಮಿ? ನೀನು ಮಾಡಿರೋ ದೊಡ್ಡ ತಪ್ಪು ನೋಡು. ಹೊರ್ಟೋಗು, ಅವಿನಾಶ್ ಹತ್ರ ಹೋಗ್ಬಿಡು ಭೂಮಿ. ಪಾಪ ಅವನಿಗೆ ಮೋಸ ಮಾಡಬೇಡ, ಅವ್ನು ತುಂಬ ಒಳ್ಳೆ ಹುಡುಗ. ಅವನ್ನ ಮದುವೆ ಹಾಕಿ ನೀನು ಪುಣ್ಯ ಮಾಡಿರ್ಬೇಕು. ಏನು ಹೇಳ್ತಿದ್ಯಾ ನವ್ಯ ನೀನು? ನೀನು ಮಾತ್ರ ಅಂತ ಒಳ್ಳೆ ಹುಡುಗನ ಮದುವೆ ಆಗಿ ರಿಚ್ ಆಗಿರೋ ಫ್ಯಾಮಿಲಿಗೆ ಸೇರಿಕೊಂಡು ಕಂಪ್ನಿ ಅದು ಇದು ಅಂತ ಮಾಡಿಕೊಂಡು ಶಾಪಿಂಗ್ ಮಾಡಿಕೊಂಡು ಈ ಥರ ಬಟ್ಟೆ ಹಾಕೊಂಡು ಆರಾಮಾಗಿರ್ಬೋದು ಇರಬೇಕು. ಆದರೆ ನಾನು ಮಾತ್ರ ಆ ಹಳ್ಳಿಲಿ ಇದ್ಕೊಂಡು ಮನೆ ಕೆಲಸ ಮಾಡ್ಕೊಂಡು ಇರ್ಬೇಕಾ ಆ ಅವಿನಾಶನ್ ಜೊತೆ? ಇಷ್ಟು ಸ್ವಾರ್ಥಿ ನೀನು ಅಂತ ನಾನು ಅನ್ಕೊಂಡಿರ್ಲಿಲ್ಲ ನವ್ಯ. ನೀನು ಮಾತ್ರ ಚೆನ್ನಾಗಿರ್ಬೇಕು, ಬೇರೆ ಯಾರು ಚೆನ್ನಾಗಿರ್ಬಾರ್ದು ಅಲ್ವಾ ನಿನಗೆ? ಹಾಂ, ಯಾವ ಥರ ಮಾತಾಡ್ತಿದ್ಯಾ ನೋಡು. ನೀನು ಮಾತ್ರ ಹೀಗೆಲ್ಲ ಇರಬೇಕು, ಆದರೆ ನಾನು ಹೋಗಿ ಆ ಅವಿನಾಶನ್ ಜೊತೆ ಆ ಹಳ್ಳಿಲಿ ಇರ್ಬೇಕಾ? ಯಾವ ಥರ ಮಾತಾಡ್ತೀಯ ನೋಡು ನೀನು.
ಅಯ್ಯೋ, ಯಾಕೆ ನವ್ಯ ಅಳ್ತಿದ್ಯಾ? ನಾನು ಅಂದಿದ್ದು ಅಷ್ಟೊಂದು ಬೇಜಾರಾಯ್ತಾ ನಿಂಗೆ? ಸಾರಿ ನವ್ಯ. ನವ್ಯ, ನೀನು ಅಂದಿದ್ದಕ್ಕೆ ಅಳ್ತಾ ಇಲ್ಲ ಭೂಮಿ. ನೀನು ಮಾಡಿದ ತಪ್ಪು ಭೂಮಿ, ತಪ್ಪು. ನಾನು ಸ್ವಾರ್ಥಿಯಾಗಿ ಹೇಳ್ತಾ ಇಲ್ಲ, ನನ್ಗಾಗಿರತ್ತು ನಿನ್ಗಾಗ್ಬಾರ್ದು ಅಂತ ಹೇಳ್ತಾ ಇದ್ದೀನಿ. ಈ ಚೆನ್ನಾಗಿರೋರು, ಶ್ರೀಮಂತರು, ಅವ್ರು ಇವ್ರ ಹಿಂದೆಲ್ಲ ನಾವು ಹೋಗ್ತೀವಲ್ಲ, ಅವರೆಲ್ಲ ಒಳ್ಳೆಯವರಾಗಿರಲ್ಲ, ಅವರೆಲ್ಲ ಒಳ್ಳೆಯವರಾಗಿರಲ್ಲ ಭೂಮಿ, ಒಳ್ಳೆಯವರಾಗಿರಲ್ಲ. ನಾನು ಮೋಸ ಹೋದೆ, ನಾನು ದೊಡ್ಡ ಮೋಸ ಹೋದೆ. ನನಗಾಗಿರೋ ಮೋಸ ಯಾರಿಗೂ ಆಗಬಾರ್ದು. ನಾನು ಮದುವೆ ಆದ್ಮೇಲೆ ಆ ಹುಡ್ಗ ವರುಣ್, ಅವ್ನಿಗೆ ಆಲ್ರೆಡಿ ಮದುವೆ ಆಗಿ ಒಂದು ಮಗು ಇದೆ. ಅಷ್ಟೇ ಅಲ್ಲ, ಅವ್ನ ಮದುವೆ ಅವ್ನು ಹೇಳಿದ್ನಲ್ಲ, ನನ್ನ ದೊಡ್ಡ ಶ್ರೀಮಂತ, ಕಂಪ್ನಿ ಇದೆ, ಅದು ಇದು ಅಂತ, ಎಲ್ಲ ಸುಳ್ಳು, ಎಲ್ಲ ಸುಳ್ಳು ಭೂಮಿ. ಅವ್ನಿಗಿರೋಕೆ ಒಂದು ಮನೆನೂ ಇಲ್ಲ ಅಂತವನ್ನ ನಾನು ಮದುವೆ ಆಗ್ಬಿಟ್ಟೆ. ಮದುವೆ ಆದ್ಮೇಲೆ ಗೊತ್ತಾಗಿದ್ದು ಅವನ ಹತ್ರ ಏನೂ ಇಲ್ಲ, ಅವ್ನು ಹೇಳಿದ್ದೆಲ್ಲ ಸುಳ್ಳು ಅಂತ ಗೊತ್ತಾದ್ಮೇಲೆ ನಾನು ಅವನ್ನ ಬಿಟ್ಬಿಟ್ಟೆ. ಒಂದೇ ಒಂದು ವಾರಕ್ಕೆ ನನ್ನ ಮದುವೆ ಆದ ನನ್ನ ಜೀವನನೇ ಹಾಳಾಗೋಯ್ತು, ಹಾಳಾಗೋಯ್ತು ಭೂಮಿ, ಹಾಳಾಗೋಯ್ತು. ನನ್ಗೆ ಅವಾಗ ಅರ್ಥ ಆಯ್ತು, ಅವಿನಾಶ್ ನನ್ನ ಎಷ್ಟು ಪ್ರೀತಿ ಮಾಡ್ತಿದ್ದ, ನನ್ನ ಸಾಯೋ ಅಷ್ಟು ಪ್ರೀತಿ ಮಾಡ್ತಿದ್ದ. ಆದ್ರೆ ನಾನು ಅವನ್ನ ಬಿಟ್ಬಾರ್ದಿತ್ತು. ನಾನು ಅವ್ನು ಬಿಟ್ಟಿದ್ದಕ್ಕೆ ಇವತ್ತು ನನಗೆ ಈ ಪರಿಸ್ಥಿತಿ ಬಂದಿದೆ ಅಂತ ನಾನು ನೆನೆಸ್ಕೊಂಡು ಅಳ್ತಿರ್ತೀನಿ. ಅಂತ ಒಳ್ಳೆ ಹುಡುಗ ನಾನು ಬಿಟ್ಟು ನಂತರ ಲೈಫ್ ಲೀಡ್ ಮಾಡಬೇಕು ಅಂತ ಯೋಚನೆ ಮಾಡ್ತಿದ್ದೆಲ್ಲ ತಪ್ಪು ಭೂಮಿ. ಈ ಕಾಲದಲ್ಲಿ ಶ್ರೀಮಂತಿಕೆನೇ ದೊಡ್ಡದಲ್ಲ, ಒಳ್ಳೆ ಹುಡುಗ, ಒಳ್ಳೆ ಮನಸ್ಸಿರೋ ಹುಡುಗ ಸಿಗ್ಬೇಕು ಅಂದ್ರೆ ಪುಣ್ಯ ಮಾಡಿರ್ಬೇಕು, ಪುಣ್ಯ ಮಾಡಿರ್ಬೇಕು ಭೂಮಿ. ಆ ಪುಣ್ಯ ನೀನು ಮಾಡಿದ್ಯಾ. ಅವಿನಾಶ್ ನೋಡಕ್ ಚೆನ್ನಾಗಿಲ್ದೆ ಇರ್ಬೋದು, ಆದ್ರೆ ತುಂಬಾ ಒಳ್ಳೆ ಹುಡುಗ. ಅವನಿಗೆ ಮೋಸ ಅನ್ನೋದೇ ಗೊತ್ತಿಲ್ಲ, ಮುಗ್ಧತೆ ಇರುವಂತ ಒಳ್ಳೆ ಹುಡುಗ. ಏನ್ ಹೇಳ್ತಿದ್ಯಾ ನವ್ಯ? ಹುಡುಗ ನಿಂಗೆ ಮೋಸ ಮಾಡ್ಬಿಟ್ನಾ? ಅವ್ನು ಹೇಳಿದ್ದೆಲ್ಲ ಸುಳ್ಳ? ಅಯ್ಯಯ್ಯೋ, ಯಾಕೆ ನವ್ಯ ಹೀಗೆ ಮಾಡ್ಕೊಂಡೆ? ಯೋಚನೆ ಮಾಡಿ ಮದುವೆ ಮಾಡ್ಕೋಬೇಕಲ್ವಾ? ಅದಕ್ಕೆ ಹೇಳ್ತಿದ್ದೀನಿ ಭೂಮಿ, ನೋಡಕ್ ಚೆನ್ನಾಗಿರೋರೆಲ್ಲ ಒಳ್ಳೆಯವರಲ್ಲ, ನೋಡಕ್ ಚೆನ್ನಾಗಿಲ್ದಿರೋರೆಲ್ಲ ಕೆಟ್ಟವರು ಅಲ್ಲ. ಅವಿನಾಶ್ ತುಂಬಾ ಒಳ್ಳೆ ಹುಡುಗ, ತುಂಬಾ ಅಂದ್ರೆ ತುಂಬಾ. ಅವನಿಗೆ ಕೆಟ್ಟತನದೇ ಗೊತ್ತಿಲ್ಲ, ಮುಗ್ಧ ಅಂತ ಮಗು ಅಂತ ಮುಗ್ಧ ಮನ್ಸು ಒಂದು. ಅವ್ನ ಮನ್ಸಿಗೆ ನೋವು ಮಾಡ್ಬೇಡ ಭೂಮಿ, ಅವ್ನ ಮನ್ಸಿಗೆ ನೋವು ಮಾಡ್ಬೇಡ. ಅವ್ನ ಪ್ರೀತಿನ ಪಡ್ಕೋ, ಅವನ್ನ ದೂರ ತಳ್ಬೇಡ. ಅವನಂತ ಪ್ರೀತಿಸೋರು ಯಾರು ಸಿಗಲ್ಲ, ಯಾರು ಸಿಗಲ್ಲ ಭೂಮಿ. ಹೌದು ನವ್ಯ, ತಪ್ಪು ಮಾಡ್ಬಿಟ್ಟೆ ನಾನು, ದೊಡ್ಡ ತಪ್ಪು ಮಾಡ್ಬಿಟ್ಟೆ. ನನ್ನ ಗಂಡ ಯಾವಾಗಲೂ ಭೂಮಿ ಭೂಮಿ ಅಂತ ನನ್ನ ಹಿಂದಿಂದನೇ ಬರ್ತಿದ್ರು. ಪಾಪ ಅವ್ರ ಮನ್ಸಿಗೆ ತುಂಬ ಹರ್ಟ್ ಮಾಡಿಬಿಟ್ಟೆ ನವ್ಯ, ನಾನು ತುಂಬ ಹರ್ಟ್ ಮಾಡಿಬಿಟ್ಟೆ. ಅತ್ತೆ, ಅಜ್ಜಿ, ಮಾವ ಎಲ್ಲರೂ ನನ್ನ ಚಿಕ್ಕ ಮಗು ಥರ ನೋಡ್ಕೋತಿದ್ರು, ತುಂಬ ಇಷ್ಟಪಡ್ತಿದ್ರು ಭೂಮಿ ಭೂಮಿ ಅಂತ. ಅತ್ತೆ ಅಂತೂ ಒಂದಿನ ಅವ್ರ ಅತ್ತೆ ಥರನೇ ನಡ್ಕೊಂಡಿಲ್ಲ, ಅಮ್ಮನ ಥರ ನನ್ನ ಪ್ರೀತಿ ಮಾಡ್ತಿದ್ರು, ಅಷ್ಟು ಪ್ರೀತಿಯಿಂದ ನೋಡ್ಕೋತಾ ಇದ್ರು. ಆದರೆ ಅವ್ರಿಗೆಲ್ಲ ನಾನು ಬೇಜಾರು ಮಾಡಿಬಿಟ್ಟೆ. ಅವಿನಾಶ್ಗೆ ತುಂಬ ಹರ್ಟ್ ಮಾಡಿಬಿಟ್ಟೆ ನವ್ಯ, ನಾನು ತುಂಬ ಹರ್ಟ್ ಮಾಡಿಬಿಟ್ಟೆ. ಇನ್ನೊಬ್ಬರ ಥರ ಬದುಕಬೇಕು ಅನ್ಕೊಳ್ಳೋದು ದೊಡ್ಡ ತಪ್ಪು. ಅವ್ರ ಬದುಕಲ್ಲಿ ಏನಾಗಿದೆ ಅಂತ ನಾವು ತಿಳ್ಕೊಳ್ಳೋದು ಮುಖ್ಯ. ನೀನು ಹೇಗಿದೆ ಅನ್ನೋದನ್ನ ನಾನು ಅರ್ಥ ಮಾಡ್ಕೊಳ್ದೆ ನಿನ್ನ ಥರ ಇರಬೇಕು, ನಿನ್ನ ಥರ ಇರಬೇಕು ಅಂತ ನನ್ನ ಲೈಫ್ನ ಹಾಳು ಮಾಡ್ಕೊಳಕ್ಕೆ ಹೋಗ್ಬಿಟ್ಟೆ. ಆದರೆ ನನಗಿಂತ ನಿನ್ಗೆ ಎಷ್ಟು ಕಷ್ಟದಲ್ಲಿದೆಯಾ, ಎಷ್ಟು ನೋವು ಅನುಭವಿಸ್ತಿದ್ಯಾ, ನಿನ್ಗೆ ಹೋಲ್ಸ್ಕೊಂಡ್ರೆ ನಾನೇ ಚೆನ್ನಾಗಿದ್ದೀನಿ. ಆದರೆ ನಾನು ಚೆನ್ನಾಗಿರೋ ಜೀವನ ಹಾಳು ಮಾಡ್ಕೊಬಿಡ್ತಿದ್ನಲ್ಲ ನವ್ಯ, ಹಾಳು ಮಾಡ್ಕೊಬಿಡ್ತಿದ್ನಲ್ಲ, ದೊಡ್ಡ ತಪ್ಪು ಮಾಡಿಬಿಟ್ಟೆ. ನೀನು ಸಿಕ್ಕಿದ್ದು ತುಂಬ ಒಳ್ಳೇದಾಯ್ತು ನವ್ಯ, ಇಲ್ಲಾಂದ್ರೆ ನಾನು ಇದೇ ಭ್ರಮೆಲಿ ಇರ್ತಿದ್ದೆ. ಹೌದು ಭೂಮಿ, ಈಗಲಾದರೂ ಅರ್ಥ ಮಾಡ್ಕೊ. ಅವಿನಾಶನ್ ಬೇಜಾರು ಮಾಡಬೇಡ ಭೂಮಿ, ಪಾಪ ಅವ್ನು ತುಂಬ ಒಳ್ಳೆಯವನು, ಅವನ್ನ ದೂರ ಮಾಡ್ಕೋಬೇಡ. ಅವನ್ನ ದೂರ ಮಾಡ್ಕೊಂಡ್ರೆ ಇವತ್ತು ನಾನು ಅನ್ಭವಿಸಿರೋ ಕಷ್ಟ ಮುಂದೆ ನೀನು ಅನುಭವಿಸ್ಬೇಕಾಗುತ್ತೆ. ಹೋಗು, ಇವತ್ತು ಇಲ್ಲ ನಾಳೆನೇ ಹೋಗ್ಬಿಡು. ಹೋಗ್ಬಿಟ್ಟು ಅವಿನಾಶ್ ಹತ್ರ ಸಾರಿ ಕೇಳು. ಅಜ್ಜಿ ಅತ್ತೆ, ಮಾವ, ತಾತ ಎಲ್ಲರೂ ಇದ್ದಾರೆ ಅಲ್ಲಿ. ಅವ್ರ ಜೊತೆ ನೀನು ಆರಾಮಾಗಿರ್ಬೋದು ಗೊತ್ತಾ? ನಾನು ಇವತ್ತು ನಮ್ಮ ಊರಿಗೆ ಹೋಗ್ಬೇಕು, ನಮ್ಮ ಅಪ್ಪ ಅಮ್ಮ ಅಜ್ಜಿ ತಾತನ ಜೊತೆ ಇರಬೇಕು ಅಂದ್ರೆ ನನಗೆ ಆ ಅವಕಾಶನೇ ಇಲ್ಲ ಭೂಮಿ. ಅಮ್ಮ ಬರಬೇಡ ಊರಿಗೆ, ನಿನ್ನಿಂದ ಮಾನ ಮರ್ಯಾದೆ ಹೋಯ್ತು ಅಂತ ಬೈದ್ಬಿಟ್ರು. ನನಗೆ ಇಲ್ಲಿ ಇರೋಕೆ ಇಷ್ಟ ಇಲ್ಲ. ಈ ಶಾಪಿಂಗು, ಈ ಬಟ್ಟೆ, ಈ ಸ್ಟೈಲು ಇದೆಲ್ಲ ನನಗೆ ಬೇಡ ಭೂಮಿ. ನನಗೂ ನಿನ್ನ ಥರ ಒಂದು ಮನೆ, ಅಜ್ಜಿ ತಾತ ಅವ್ರ ಎಲ್ಲ ಸಿಕ್ಕಿದ್ರೆ ಸಾಕು. ಆದರೆ ನನಗೆ ಆ ಅವಕಾಶನೇ ಇಲ್ಲ, ಎಲ್ಲ ಕಳ್ಕೊಬಿಟ್ಟಿದ್ದೀನಿ ಭೂಮಿ. ನೀನು ಆ ಥರ ಮಾಡ್ಕೋಬೇಡ ಭೂಮಿ, ನೀನು ಸಿಕ್ಕಿರೋದನ್ನ ನೀನು ಕಳ್ಕೊಬೇಡ ಅಷ್ಟೇ ನಾನು ಹೇಳೋಕ್ಕಾಗೋದು. ಖಂಡಿತ ನವ್ಯ, ಖಂಡಿತ ಖಂಡಿತ ನಾನು ನಾಳೆನೇ ಹೋಗ್ತೀನಿ. ನಾನು ಮಾಡಿ ತಪ್ಪಾಯ್ತು ಅಂತ ಎಲ್ಲರ ಹತ್ರ ಕ್ಷಮೆ ಕೇಳ್ತೀನಿ. ಅವ್ರ ಜೊತೆ ಚೆನ್ನಾಗಿ ಬಾಳಿ ಬದುಕ್ತೀನಿ. Thanks Navya, thank you. ಬರ್ತೀನಿ, ಬಾಯ್. ಹಾಯ್ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅನ್ಕೋತೀನಿ. ನನ್ನ ವೀಡಿಯೋಸ್ ಎಲ್ಲ ನೋಡ್ತಾ ಇದ್ದೀರಾ, ಸಪೋರ್ಟ್ ಮಾಡ್ತಾ ಇದ್ದೀರಾ, ತುಂಬ ತುಂಬ thanks. ಇದೇ ಥರ ಸಪೋರ್ಟ್ ಮಾಡಿ. ನನ್ನ ವೀಡಿಯೋಸ್ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಫ್ರೆಂಡ್ಸ್. ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡ್ತಾ ಇರೋರಿಗೆ ತುಂಬ ತುಂಬ thanks. ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ. Thank you.